ಹಜರತ್ ಮೊಹಮ್ಮದ್ ಪೈಗಂಬರ್ ಸುಲಾಹ್ ಅಲಿ ವುಸಲಂಬರವರ ಸಾವಿರದ ಐನೂರರ ಜನ್ಮದಿನಾಚರಣೆಯನ್ನು ಜಗತ್ತಿನಾದ್ಯಂತ ಆಚರಿಸಲಾಗ್ತಾ ಇದೆ ಒಂದು ಪ್ರತ್ಯೇಕವಾದಂತಹ ಸಾವಿರದ ಐನೂರು ಪೂರ್ತಿಗೊಂಡಂತಹ ಒಂದು ಜನ್ಮ ದಿನಾಚರಣೆ ಆಗಿರೋದರಿಂದ ಸ್ವಲ್ಪ ವಿಶೇಷತೆಯಾಗಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಹಮ್ಮಿಕೊಳ್ಳಲಾಗ್ತಾ ಇದೆ ಆದ್ದರಿಂದ ಸಮಸ್ತ ಕೇರಳ ಜಮಿಯುತ್ತ ಉಳಮ ಅನ್ನುವ ವಿದ್ವಾಂಸ ಸಭೆ ಆ ಸಭೆಯ ಒಂದು ಉಪ ಸಭೆಯಾಗಿದೆ ನಮ್ಮ ಕರ್ನಾಟಕ ಮುಷಾವರ ಉಲಮ ವಿದ್ವಾಂಸರ ಒಂದು ಸಭೆ ಅದು ತೀರ್ಮಾನ ಮಾಡಿಕೊಂಡಂತೆ ಎಲ್ಲ ಪೋಷಕ ಸಂಘಟನೆಗಳ ಪಾಲುದಾರಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮೀಲಾ ಸಮಾವೇಶವನ್ನು ನಮ್ಮ ಮಂಗಳೂರಿನ ಪುರಭವನದಲ್ಲಿ ಅದರ ಭಾಗವಾಗಿ ಬಾವುಟಗುಡ್ಡೆಯಿಂದ ಜ್ಯೋತಿ ಸರ್ಕಲ್ ದಾರಿಯಾಗಿ ಪ್ರಭಾವವನ್ನು ತಲುಪುವಂತಹ ಒಂದು ಜಾಥಾ ಒಂದು ರ್ಯಾಲಿ ಕೂಡ ನಡೆಸಲಾಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಸಮಸ್ತದ ಮಹೋನ್ನತ ಸಾರಥಿ ಭೂಮಿ ನರದ ಮೊಹಮ್ಮದ್ ಜಿಫ್ರಿ ಮತ್ತುಕೋಯ್ ತಂಗಲ್ರವರು ಭಾಗವಹಿಸ್ತಾ ಇದ್ದಾರೆ ಅವರು ಅವರ ನೇತೃತ್ವದಲ್ಲಿ ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ ವಿಶೇಷವಾಗಿ ನಮ್ಮ ಕರ್ನಾಟಕ ಮುಷಾವರದ ಒಲೆಮಾ ವಿದ್ವಾಂಸರು ಹಾಗೇ ಸಮಸ್ತದ ಪೋಷಕ ಸಂಘಟನೆಗಳಾದ ಎಸ್ ವೈ ಎಸ್ ಎಸ್ ಕೆ ಎಸ್ ಎಸ್ ಎಫ್ ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲಾ ಮ್ಯಾನೇಜ್ಮೆಂಟ್ ರೇಂಜ್ ಜಮಿಯತುಲ್ ಮಾಲಿಮೀನ್ ಜಮಿಯತುಲ್ ಮುದ್ರೀಸ್ಸಿನ್ ಜಮಿಯತುಲ್ ಹುತಬಾ ಹೀಗೆ ವಿವಿಧ ಸಂಘಟನೆಗಳ ಒಗ್ಗೂಟುವಿಕೆ ಒಗ್ಗೂಟುವಿಕೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಗಣತವ್ಯತ ಸ್ಪೀಕರ್ ಯು ಟಿ ಖಾದರ್ ಸಾಬ್ರವರು ಕೂಡ ಬರ್ತಾ ಇದ್ದಾರೆ ಹಾಗೆ ಬಿ ಎಂ ಫಾರೂಕ್ ಸರ್ ಇನಾಯತ್ ಅಲಿ ಇಫ್ತಿಕರ್ ಹಾಗೆ ಇನ್ನಿತರ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಹೈಲೈಟ್ ಮಾಡುವಂತಹ ವಿಚಾರವೇನೆಂದರೆ ಪ್ರವಾದಿ ಸಲಹಾ ಹಳೀವ್ರವರು ತೋರಿಕೊಟ್ಟಂತಹ ಮಾನವೀಯ ಮೌಲ್ಯಗಳ ಪ್ರಚಾರಪಡಿಸುವಿಕೆ ಹಾಗೆ ಪ್ರಸ್ತುತ ಸಮಾಜದಲ್ಲಿ ಇರುವಂತಹ ಕೆಲವೊಂದು ಅಸಹನೀಯ ಅಸಹಿಷ್ಣುತೆಯ ವಾತಾವರಣಗಳನ್ನು ತಿಳಿಗೊಳಿಸುವುದಕ್ಕೋಸ್ಕರ ಕೋಮು ಸಾಮರಸ್ಯವನ್ನು ಕಾಪಾಡುವುದಕ್ಕೋಸ್ಕರ ಹಾಗೇ ಸಾಮಾಜಿಕ ಪಿಡುಗುಗಳಾದ ಮಾದಕತೆಯಂತಹ ಅನಿಷ್ಟ ದುಶ್ಚಟಗಳಿಂದ ಸಮಾಜವನ್ನು ರಕ್ಷಣೆ ಮಾಡುವುದಕ್ಕೂ ಜಾಗೃತಿ ಮಾಡುವುದಕ್ಕೋಸ್ಕರ ಹೆಚ್ಚು ಒತ್ತು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾಯಿದೆ ಈ ಕಾರ್ಯಕ್ರಮಕ್ಕೆ ತಮ್ಮ ಕಡೆಯಿಂದ ಆ ಪತ್ರಿಕಾ ವೃಂದದಿಂದ ನಮಗೆ ಎಲ್ಲ ರೀತಿಯ ಪ್ರಚಾರವೂ ಸಹಕಾರವು ಸಿಗಬೇಕು ಅಂತ ಈ ಮೂಲಕ ನಾವು ಕೋರಿಕೊಳ್ತಾ ಇದ್ದೀವಿ ಮಾತ್ರವಲ್ಲ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಸಮಸ್ತರ ಹತ್ತು ಆರುನೂರು ತನಕ ಇರುವಂತಹ ಮದರಸಗಳು ಆ ಮದ್ರಸಕ್ಕೆ ರಜೆಯನ್ನು ಘೋಷಣೆ ಮಾಡಲಾಗಿದೆ ಬೆಳಗಿನ ಮದ್ರಸ ಕ್ಲಾಸ್ ಇರುವುದಿಲ್ಲ ಅದು ಕೂಡ ನಮ್ಮ ಈ ವರದಿಯಲ್ಲಿ ವಿಶೇಷವಾಗಿ ಒತ್ತು ಕೊಟ್ಟು ತಿಳಿಸಬೇಕೆಂದು ಕೂಡ ನಾವು ವಿಶೇಷವಾಗಿ ನಿಮ್ಮಲ್ಲಿ ಕೋರ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ಈಗ ಭಾಗವಹಿಸಿದವರು ಮೊದಲನೇ ಎರಡು ಹೆಸರು ಬರಲಿಲ್ಲ ಅವರು ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ಇವಾಗ ನಾನು ಮಾತನಾಡ್ತಾ ಇರೋದು ಯು ಕೆ ಅಬ್ದುಲ್ ಅಜೀದ್ ದಾರಿಮಿ ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಸಂಚಾಲಕರಾಗಿದ್ದೇನೆ ಮತ್ತು ಇವರು ನಮ್ಮ ಪಕ್ಕದಲ್ಲಿ ಕೂತ ಕೆ ಎಲ್ ಉಮರ್ ಅವರು ನಮ್ಮ ಸ್ವಾಗ್ ಸಮಿತಿಯ ಕೋಆರ್ಡಿನೇಟರ್ ಎಲ್ಲ ಸಂಘ ಸಂಸ್ಥೆಗಳ ಒಗ್ಗೂಟುವಿಕೆಯನ್ನು ಖಾತರಿಗೊಳಿಸುವಂತಹ ಅದರ ಬೇಕು ಅದಕ್ಕೆ ಬೇಕಾಗಿ ಕೋಆರ್ಡಿನೇಟ್ ಮಾಡುವಂತಹ ನಮ್ಮ ಉಮರ್ ಅವರು ಹಾಗೆ ನಮ್ಮ ರಫೀಕ್ ಸರ್ ರಫೀಕ್ ಹಾಜುರ್ ಕೊಡಾಗೆ ಅವರು ಸ್ವಾಗತ ಸಮಿತಿಯ ಖಜಾಂಜಿಯಾಗಿರ್ತಾರೆ ಹಾಗೆಯೇ ನಮ್ಮ ಈ ಕಡೆಯಲ್ಲಿ ಹಕೀಂ ಪರ್ತಿಪಾಡಿ ಅವರಿದ್ದಾರೆ ಎಸ್ ವೈ ಎಸ್ ನಾಯಕರಾಗಿದ್ದಾರೆ ಅವರು ಹಾಗೆಯೇ ನಮ್ಮ ಇಸ್ಮಾಯಿಲ್ ಇವರು ವರ್ಕಿಂಗ್ ಕಾರ್ಯದರ್ಶಿ ಕಾರ್ಯಕ್ರಮದ ಎಲ್ಲ ರೀತಿಯ ಚರಣೆಯನ್ನು ಮುನ್ ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ ಸ್ವರ ಸಮಿತಿಯ ಕಾರ್ಯದ ವರ್ಕಿಂಗ್ ಕಾರ್ಯದರ್ಶಿ ಕೂಡ ಆಗ್ತಾ ಹಾಗೆ ನಮ್ಮ ಪಕ್ಕದಲ್ಲಿ ಹಿರಿಯರಿದ್ದಾರೆ ಹಸನ್ ಹಸನಬ್ಬ ಪರಂಗಿಬೇಟೆ ಅವರು ಪರಂಗಿಬೇಟೆಯ ನಮ್ಮ ಮ್ಯಾನೇಜ್ಮೆಂಟಿನ ಅಧ್ಯಕ್ಷರು ಕೂಡ ಮಾತ್ರವಲ್ಲ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ನಮಗೆ ಗುರುತಿಸುವಂತಹ ವ್ಯಕ್ತಿಯಾಗಿದ್ದಾರೆ ಒಂದು ಎರಡು ಸಾವಿರ ಒಂದು ಎರಡು ಸಾವಿರದಷ್ಟು ರ್ಯಾಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಆರಂಭ ಆರಂಭವಾಗ್ತದೆ ಬಾವುಟುಗುಡ್ಡೆಯಿಂದ ಮತ್ತು ವಿಶೇಷವಾಗಿ ನಮ್ಮ ಈ ವಿಶೇಷತೆ ಎಂದರೆ ಬೇರೆ ಘೋಷಣೆಗಳು ಅಥವಾ ಬೇರೆ ಉದ್ರೇಕ ಮಾತುಗಳು ಅದೇನೂ ಇರೋದಿಲ್ಲ ಬರೀ ಪ್ರವಾದಿ ಅವರ ಮೇಲೆ ಒಂದು ಸಲತ್ ಅಂತ ಹೇಳ್ತಾರೆ ಅದನ್ನು ಸಲತ್ತು ಹೇಳ್ಕೊಂಡು ಹೋಗ್ಬೋದು ಜಸ್ಟ್ ಮೂವ್ ಆಗೋದಷ್ಟೇ ಬೈಕಿಲ್ಲ கால்ால்நடிகை கால்நடிகை எல்லாம் காலநடிகை வாகனம் கூட இல்லை மத்தே வாழ் மைக்கு சவுண்டது மைக்கு, அஸ்டே